ಗ್ರಾಮ ಪಂಚಾಯಿತಿ ಆಸ್ತಿ ತೆರಿಗೆ ಪಾವತಿ ಈಗ ಸುಲಭ. ಏ ರಾಮಪ್ಪ, ಎಲ್ಲಿಗೆ ಹೋಗ್ತಿದೀಯೋ?
ಇಲ್ಲೇ ಗ್ರಾಮ ಪಂಚಾಯತಿಗೆ ಹೋಗ್ತಿದ್ದೀನಿ.
ಯಾಕೆ ಗೆಳೆಯ, ಏನಾಯ್ತು?
ಏನೂ ಇಲ್ಲಪ್ಪ, ಗ್ರಾಮ ಪಂಚಾಯತಿ ಆಸ್ತಿ ತೆರಿಗೆ ಕಟ್ಟಬೇಕಲ್ಲ ಅದಕ್ಕೆ.
ಅದಕ್ಕೆ ಅಲ್ಲಿ ತನಕ ಯಾಕೆ ಹೋಗ್ತೀಯಪ್ಪ? ಈಗ ನಿಂಗೆ ಗೊತ್ತಾ, ಗ್ರಾಮ ಪಂಚಾಯಿತಿ ಆಸ್ತಿ ತೆರಿಗೆಯನ್ನ ನಿನ್ನ ಮೊಬೈಲ್ನಲ್ಲೇ ಪಾವತಿಸಬಹುದು.
ಹೌದಾ? ಅದು ಹೇಗಾಗುತ್ತೆ? ನನಗೂ ಸ್ವಲ್ಪ ಹೇಳ್ಕೊಡು.
ನಿಮ್ಮ ಮನೆ ವಿದ್ಯುತ್ ಬಿಲ್ ಕಟ್ಟೋ ಹಾಗೆ ನಿಮ್ಮ ಗ್ರಾಮ ಪಂಚಾಯಿತಿ ಆಸ್ತಿ ತೆರಿಗೆಯನ್ನ ಫೋನ್ಪೇ, ಗೂಗಲ್ ಪೇ, ಭೀಮ್ ಆ್ಯಪ್, ಪೇಟಿಎಂ ಮೂಲಕನೂ ಕಟ್ಟಬಹುದು. ಈ ಆ್ಯಪ್ಗಳನ್ನು ಓಪನ್ ಮಾಡಿ, ಅದರಲ್ಲಿ RDPR Karnataka Bapuji ಸೇವಾ ಕೇಂದ್ರವನ್ನು ಸರ್ಚ್ ಮಾಡಿ, ನಿಮ್ಮ ಆಸ್ತಿ ತೆರಿಗೆ ID ಹಾಕಿ ಪಾವತಿಸಿ. ಹೀಗೆ ಪಾವತಿಸಿದರೆ ಆಯ್ತು ನೋಡ್ ಗೆಳೆಯ.
ಭಾಳ ಚಲೋ ಆಯ್ತು ನೋಡ್ ಗೆಳೆಯ. ಸರ್ಕಾರದವರು ನಮಗೆ ಎಷ್ಟೆಲ್ಲ ಸೌಕರ್ಯ ಕಲ್ಪಿಸ್ಕೊಟ್ಟಿದ್ದಾರೆ, ನಾವು ಅವುಗಳ ಸದುಪಯೋಗ ಪಡ್ಕೊಳ್ಬೇಕಷ್ಟೆ.